ಹೆಂಡತಿಯಾದವಳು ಗಂಡನ ಮುಂದೆ ಈ ಕೆಲಸಗಳನ್ನು ಮಾಡಲೇಬಾರದು. ಒಂದನೆಯದು, ಸ್ನಾನ ಮಾಡಿದ ಕೂಡಲೇ ಗಂಡ ಮನೆಯಲ್ಲಿದ್ದರೆ ಅವನ ಮುಂದೆ ಬಟ್ಟೆ ಹಾಕಿಕೊಳ್ಳಬಾರದು, ಬದಲಾಯಿಸಬಾರದು. ಚೆನ್ನಾಗಿ ರೆಡಿಯಾಗಿ ಅವನ ಮುಂದೆ ಬರಬೇಕು. ಸೆಕ್ಸ್ ವಿಷಯದಲ್ಲಿ ಕುತೂಹಲ ತೋರಿದರೆ ಪ್ರತಿ ಸಾರಿ ಇಲ್ಲ ಅನ್ನಬೇಡಿ. ಕೆಲವೊಮ್ಮೆ ಅವನ ಇಷ್ಟಕ್ಕಾಗಿ ಅವನ ಜೊತೆ ಭಾಗಿಯಾಗಿ. ಇದರಿಂದ ನಿಮ್ಮ ಬಾಂಧವ್ಯ ಇನ್ನೂ ಗಟ್ಟಿಯಾಗಬಹುದು. ಆದರೆ ಗಂಡ ಕೂಡ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೇವಲ ಸೆಕ್ಸಿಗಾಗಿ ಹೆಂಡತಿ ಕಡೆಗೆ ಬರದೆ ಅವಳ ಕಷ್ಟ ಸುಖ ಅರ್ಥ ಮಾಡಿಕೊಳ್ಳಬೇಕು. ಅವಳ ಪ್ರತಿ ಮಾತನ್ನು ಆಲಿಸಿ ಪಾಲಿಸಬೇಕು. ಬ್ರಾ, ಪ್ಯಾಂಟಿ ಎಲ್ಲರಿಗೂ ಕಾಣುವಂತೆ ಹೊರಗಡೆ ಬಿಸಿಲಿಗೆ ಒಣ ಹಾಕಬಾರದು. ಪರಪುರುಷರು ಅಕಸ್ಮಾತ್ ಮುಂದೆ ಬಂದರೆ ಅವರನ್ನು ನೋಡಬಾರದು. ಸ್ತ್ರೀ ಆದವರು ಬೆತ್ತಲೆ ಸ್ನಾನ ಮಾಡಬಾರದು, ಬೆತ್ತಲೆ ಮಲಗಬಾರದು. ಎರಡನೆಯದು, ಮಹಿಳೆಯರು ಗಂಡಸರ ಮುಂದೆ ಸ್ನಾನ ಮಾಡಬಾರದು. ಮೂರನೆಯದು, ಹೆಂಡತಿಯು ತನ್ನ ಹಳೆಯ ಪ್ರೇಮಿಯ ಬಗ್ಗೆ ಗಂಡನಿಗೆ ಎಂದಿಗೂ ಹೇಳಲು ಬಯಸುವುದಿಲ್ಲ. ಇದರಿಂದ ಗಂಡ ತನ್ನ ಮೇಲೆ ಅನುಮಾನ ಮಾಡಿಸಿಕೊಳ್ಳಬಹುದು ಅಥವಾ ಹಳೆಯ ಪ್ರೇಮಿಯ ಬಗ್ಗೆ ಹೇಳುವುದರಿಂದ ನಮ್ಮ ಸಂಬಂಧ ಕೆಡಬಹುದು ಎಂದು ಹೆಂಡತಿ ಭಾವಿಸುತ್ತಾಳೆ. ನಾಲ್ಕು, ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಕೆಲವೊಂದು ದಂಪತಿಗಳು ರೊಮ್ಯಾನ್ಸ್ ಮಾಡುತ್ತಿರುತ್ತಾರೆ. ಆದರೆ ಹಾಗೆ ಮಾಡುವುದು ತಪ್ಪು. ಇದು ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡಿದಂತೆ. ಅಡುಗೆ ಮನೆಯಲ್ಲಿ ಅಡುಗೆ ಮಾತ್ರ ಮಾಡಬೇಕು ಹೊರತು ಇನ್ನಿತರ ಕೆಲಸಕ್ಕೆ ಮುಂದಾಗಬಾರದು. ಐದು, ಗಂಡ ಮನೆಯಲ್ಲಿ ಇದ್ದಾಗ ಅವನ ಜೊತೆ ಒರಟಾಗಿ ಮಾತನಾಡುವುದು, ಬೇರೆಯವರ ಬಗ್ಗೆ ಚಾಡಿ ಹೇಳುವುದು ಅಥವಾ ಗಂಡನ ಜೊತೆ ಸುಮ್ಸುಮ್ನೆ ಜಗಳ ಮಾಡುವುದು ಹೀಗೆಲ್ಲ ಮಾಡಬಾರದು. ಹೀಗೆ ಮಾಡಿದರೆ ಅವನ ಮನಸ್ಸಿನ ನೆಮ್ಮದಿ ಹಾಳಾಗುವುದು ಗ್ಯಾರಂಟಿ. ಆರು, ಗಂಡನ ಮುಂದೆ ಪರಪುರುಷರೊಂದಿಗೆ ಜಾಲಿಯಾಗಿ ಮಾತನಾಡುವುದು ಅಥವಾ ಅವರನ್ನು ಅಪ್ಪಿಕೊಳ್ಳುವುದು ಮಾಡಬಾರದು. ಇದು ಒಳ್ಳೆಯ ಲಕ್ಷಣವಲ್ಲ. ಏಳು. ಹಣೆಗೆ ಕುಂಕುಮ, ಕತ್ತಲ್ಲಿ ತಾಳಿ ಹಾಕಿಕೊಳ್ಳದೆ ಗಂಡನ ಮುಂದೆ ಬರಬಾರದು. ಎಂಟು, ಹೆಂಡತಿ ಆದವಳು ಗಂಡನ ಸೇವೆ ಮಾಡಬೇಕು. ಗಂಡನ ಪ್ರತಿ ಮಾತನ್ನು ಪಾಲಿಸಬೇಕು. ಅವನ ಕಷ್ಟ ನಷ್ಟಗಳನ್ನು ತಿಳಿದುಕೊಂಡು ಪ್ರಾಮಾಣಿಕವಾಗಿ ಬದುಕಬೇಕು. ಒಂಬತ್ತು, ನನ್ನ ಗಂಡ ಇಷ್ಟು ಸಂಪಾದಿಸುತ್ತಾನೆ, ಅಷ್ಟೇ ಸಂಪಾದಿಸುತ್ತಾನೆ ಅಂತ ಅನ್ಯರ ಮುಂದೆ ಚರ್ಚೆ ಮಾಡಬಾರದು. 10, ಗಂಡನ ಮುಂದೆ ಮಗುವಿಗೆ ಹಾಲು ಉಣಿಸಬಾರದು. ಅಕಸ್ಮಾತ್ ಉಣಿಸುತ್ತಿದ್ದರೆ ಸೆರಗನ್ನು ಮುಚ್ಚಿಕೊಂಡು ಎದೆಯ ಭಾಗ ಕಾಣದಂತೆ ಕುಡಿಸಬೇಕು. 11, ಗಂಡನ ಮುಂದೆ ತಮ್ಮ ಅಂಗಾಂಗಗಳು ಕಾಣುವಂತೆ ತುಂಡು ತುಂಡಾದ ಬಟ್ಟೆಗಳನ್ನು ಧರಿಸಬಾರದು. 12, ಒಂದು ಹೆಣ್ಣು ಮನೆಯಲ್ಲಿದ್ದಾಗ ಲಕ್ಷಣವಾಗಿ ಇರಬೇಕು. 13, ಗಂಡನ ಮುಂದೆ ಕೆಟ್ಟ ಪದಗಳನ್ನು ಬಳಸಬಾರದು ಅಥವಾ ಗಂಡನನ್ನು ಅನ್ಯರ ಮುಂದೆ ಬೈಯಬಾರದು.
14. ಪೀರಿಯಡ್ಸ್ ಸಮಯದಲ್ಲಿ ಕಿರಿಕಿರಿ ಉಂಟಾದರೆ ಆ ನೋವಿನಿಂದ ಗಂಡನೊಂದಿಗೆ ಕಿರಿಕಿರಿ ಮಾಡಬಾರದು. 15. ಮಹಿಳೆಯರಿಗೆ ಪೀರಿಯಡ್ಸ್ ಇದ್ದಾಗ ಗಂಡ ಸೇರಿಕೊಳ್ಳಲು ಒತ್ತಾಯ ಮಾಡಿದರೆ ಅವನನ್ನು ತಡೆಯಬೇಕು. ಆ ಸಮಯದಲ್ಲಿ ಹೀಗೆ ಮಾಡುವುದು ಒಳ್ಳೆಯದಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತ ಮರೆಯಬೇಡಿ. ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು.